ನಿನ್ ಸಂಗಟ ಇಲ್ಲ, ಮುಂದೂ ಯಾರು ಇಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ good morning. Welcome back to my YouTube channel Ambika vlogs. ಯಾರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೇನೆ ಹಾಗೆಯೇ ನೋಡ್ತಾ ಇದ್ದೀರಿ, ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ಬೆಲ್ ಐಕಾನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಅದರ ಮೇಲೆ ಕ್ಲಿಕ್ ಮಾಡಿ. ಯಾಕಂತಂದ್ರೆ ನಾನು ಹೊಸ ವಿಡಿಯೋ ಮಾಡಿದ ತಕ್ಷಣ ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಷನ್ ಬರುತ್ತೆ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ ಮಾಡೀನಿ ಅಂತಂದ್ರೆ ವಿತಿನ್ ಫ್ಯೂ ಮಿನಿಟ್ಸ್ನಲ್ಲೇ ಬರುತ್ತೆ. ಅದಕ್ಕೆ ಎಲ್ಲರೂ ಪ್ಲೀಸ್ ಯಾರು ಸ್ಕಿಪ್ ಮಾಡದೇನೆ ನೋಡಿ ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡೋದನ್ನು ಮರೆಯಬೇಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೊಂದ್ಸಲ ಎಲ್ರಿಗೂ ಮುಂಜಾನೆಯ ಶುಭಾಶಯಗಳು, ಶುಭೋದಯಗಳು. ಮಾರ್ನಿಂಗ್ ಮೂರು ಗಂಟೆಗೆ ಎದ್ದು ಎಲ್ಲ ಸ್ನಾನ ಅದು ಮಾಡಿಕೊಂಡು ನಾನು ನನ್ನ ಸೊಸೆ ಏನು ಮಾಡ್ಲತ್ತೀವಿ ಅಂತಂದ್ರೆ ಶರಣ ಬಸವೇಶ್ವರ ಟೆಂಪಲಿಗೆ ಬಂದೀವಿ. ಯಾಕಂತಂದ್ರೆ ಶ್ರಾವಣ ಸೋಮವಾರ ಸೋಮವಾರ ಇದ್ದಿತ್ತಲ್ಲ, ಅದ್ರ ಸಲುವಾಗಿ ಇಬ್ಬರು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತಂದು ಬಂದೀವಿ. ನೋಡ್ಬೋದು ನೀವು ಎಲ್ಲ ನಿಮ್ಮ ಜೊತೆ ಪ್ರತಿಯೊಂದನ್ನು ಎಲ್ಲ ಸಣ್ಣ ಪುಟ್ಟ ವಿಷಯಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಶರಣ ಬಸವೇಶ್ವರವರ ಅಲ್ಪ ಸ್ವಲ್ಪ ಮಾಹಿತಿಯನ್ನು ನಿಮ್ಮ ಮುಂದೆ ಇಡೋದಕ್ಕೆ ಸಣ್ಣದೊಂದು ನ ಪ್ರಯತ್ನ ನಂದು. ಏನಪ್ಪ, ಶರಣ ಬಸವೇಶ್ವರವರದು ಕಲಬುರಗಿಯಲ್ಲೇ ಫುಲ್ ಫೇಮಸ್ ಟೆಂಪಲ್ ಅಂತಂದು ಕೇಳ ಅಂದ್ರೆ ಇಲ್ಲಿ ಗುಲ್ಬರ್ಗ ಸೈಡ್ ಇದ್ದವ್ರಿಗೆ ಎಲ್ಲರಿಗೆ ಗೊತ್ತಿರ್ತದೆ. ಅವ್ರದ್ದೆಲ್ಲ ಸ್ಟೋರಿ ಅದು ನೋಡಿರ್ತೀರಿ, ಕೇಳಿರ್ತೀರಿ ಎಲ್ಲರೂ. ಆದ್ರೆ ಗುಲ್ಬರ್ಗ ಬಿಟ್ಟು ಬೇರೆ ಕಡೆಗೆ ಹೋದ್ರೆ ಯಾವ ಟೆಂಪಲ್ ಏನು ಅಂತಂದು ಗೊತ್ತಾಗಂಗಿಲ್ಲ. ಹಂಗಂತಂದು ಒಂದು ಸ್ವಲ್ಪ ನಾನು ಅದ್ರ ಬಗ್ಗೆ, ಆ ಟೆಂಪಲ್ ಬಗ್ಗೆ, ಆ ದೇವಸ್ಥಾನದ ಬಗ್ಗೆ ಹೇಳಕ್ಕೆ ಒಂದು ಪ್ರಯತ್ನನ ಮಾಡ್ಲತ್ತೀನಿ. ಕಲಬುರಗಿಯ ಮಹಾದಾಸೋಹ ಶ್ರೀ ಶರಣಬಸವೇಶ್ವರದ ದಿನಾಂಕ ಹನ್ನೊಂದು ಮೂರು ಹದಿನೆಂಟುನೂರ ಇಪ್ಪತ್ತೆರಡು ಸೋಮವಾರದಂದು ಲಿಂಗೈಕ್ಯರಾದರು.
ಬಳಿಕ ಅವರ ಸಮಾಧಿಯ ಮೇಲೆ ಗೋಪುರವನ್ನು ಕಟ್ಟಲಾಯಿತು. ಅದುವೇ ಇಂದಿನ ಕಲಬುರಗಿಯಲ್ಲಿನ ಪವಿತ್ರವಾದ ಶ್ರೀ ಶರಣಬಸವೇಶ್ವರ ದೇವಸ್ಥಾನ. ಅವರ ದಾಸೋಹ ಪರಂಪರೆಯನ್ನು ಜನತೆಯ ಮನದಲ್ಲಿ ಹಸಿರಾಗಿ ಉಳಿಸಲು ಅವರು ಲಿಂಗೈಕ್ಯರಾದ ದಿನದಂದು ಪ್ರತಿ ವರ್ಷವೂ ರಥೋತ್ಸವವನ್ನು ನಡೆಸಲಾಗುತ್ತದೆ. ಅದೇ ರೀತಿಯಾಗಿ ಹೇಳ್ಬೇಕಂತಂದ್ರೆ ಶ್ರಾವಣ ಮಾಸದ ಸೋಮವಾರದ ಬಗ್ಗೆ ಹೇಳಬೇಕಾದ್ರೆ, ಶ್ರಾವಣ ಮಾಸ ಪೂರ್ತಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನದ ದೇವಸ್ಥಾನಕ್ಕೆ ಭಕ್ತರು ಬರುತ್ತಾರೆ. ಸೋಮವಾರ ಶರಣಬಸವೇಶ್ವರರ ವಾರವಾಗಿರುವುದರಿಂದ ಈ ದಿನ ಭಕ್ತರ ಸಂಖ್ಯೆ ಹೆಚ್ಚಿರುತ್ತದೆ. ವಿಶೇಷವಾಗಿ ಮೂರನೇ ಸೋಮವಾರದಂದು ರಾಜ್ಯದ ಮಾತ್ರವಲ್ಲದೆ ಪಕ್ಕದ ಮಹಾರಾಷ್ಟ್ರದ, ಆಂಧ್ರ ಪ್ರದೇಶದಿಂದಲೂ ಭಕ್ತರು ಬರುತ್ತಾರೆ. ಅದೆಷ್ಟೋ ಭಕ್ತರು ಪಾದಯಾತ್ರೆ ಮೂಲಕ ಆಗಮಿಸಿ ಕಲಬುರಗಿಯ ಶರಣ ದರ್ಶನ ಪಡೆಯುತ್ತಾರೆ ಅಂತ ಹೇಳ್ಬೋದು. ಸ್ವಲ್ಪ ಮಾಹಿತಿಯನ್ನೇ ನಿಮ್ಮ ಜೊತೆಗೆ ಹೇಳಿದ್ದೀನಿ, ಶೇರ್ ಮಾಡಿದ್ದೀನಿ. ಇನ್ನಷ್ಟು ಬಹಳ ಹೇಳೋಕ್ಕಾಗಲ್ಲ, ಯಾಕಂದರೆ ಟೈಮ್ ಇದ್ರೊಳಗೆ ವ್ಲಾಗಲ್ಲಿ ಸರಿ ಹೋಗಲ್ಲ ಅಂತಂದು ಸ್ವಲ್ಪ ಸ್ವಲ್ಪ ಶಾರ್ಟ್ಕಟ್ಟಾಗಿ ಒಂದು ಸ್ವಲ್ಪ ಇದು ಮಾಡಿ ಹಾಕಿದ್ದೀನಿ. ಅದನ್ನು ನೀವು ಕೇಳಿ ಎಂಜಾಯ್ ಮಾಡಿರಿ, ಅಂದ್ರೆ ಸ್ಟೋರಿಯನ್ನು ತಿಳ್ಕೊಳ್ರಿ ಅಂತ ಹೇಳ್ತಾ. ನೆಕ್ಸ್ಟ್ ಬಂದು ಅಲ್ಲಿ ಹೋದ್ಮೇಲೆ ನೋಡ್ರಿ, ನಾವು ನಾಲ್ಕಾಗಿ ಇಲ್ಲಿಂದ ಮನೆಯಿಂದ ಬಿಟ್ಟಿವಿ. ನಾಲ್ಕಾಗಿ ಹತ್ತು ಒಂದು ಹತ್ತು ನಿಮಿಷ ಅಷ್ಟೇ ನಮಗೆ ಹೋಗ್ಲಕ್ಕ. ಅಲ್ಲಿ ಹೋದ್ಮೇಲೆ ಯಾ ಒಂದು ಸ್ವಲ್ಪ ಜನಗಳಿದ್ರು, ಎಲ್ಲ ಕ್ಯೂ ಹಚ್ಚಿದ್ರು. ಲೈನ್ ಎಷ್ಟು ನಾವು ಹೋದ್ಮೇಲೆ ಅಷ್ಟು ಇದು ಇರಲಿಲ್ಲ, ಕಡಿಮೆ ಇತ್ತು. ಆಮೇಲೆ ನೋಡ್ರಿ ಪೂಜೆ ನಡೆದಿತ್ತು ಫುಲ್ಲು. ಐದು ಗಂಟೆ ಆದ್ಮೇಲೆ ನೋಡಬೇಕಿತ್ತು, ಅದು ಎಷ್ಟು ಲೈನ್ ನಿಂತಿದ್ರಲ್ಲ, ಅದು ಫುಲ್ ಆ ಗೇಟ್ ತನ ಇದ್ದಿತ್ತು ನೋಡ್ರಿ, ಅಷ್ಟೊಂದು ಜನ ಆಗಿತ್ತು. ನಾವು ಬಂದು ಜಲ್ದಿ ಬಂದು ಚಲೋ ಮಾಡೀವಿ ನೋಡು ಅಂತಂದು ಹೇಳತ್ತಿದ. ಆಮೇಲೆ ಈ ಸೈಡ್ ಬಂದು ಎಲ್ಲ ತೆಂಗು ಕಾಯಿ ಅದು ಎಲ್ಲ ಮಾಡಿ ಒಂದು ಸೈಡು ಬಸವಣ್ಣ ಇದು ಇದ್ದಿತ್ತು. ಆ ಕಡೆ ಹೋಗಿ ಅಲ್ಲಿ ಒಂದು ಸ್ವಲ್ಪ ಪ್ರಸಾದನ ತೊಗೊಂಡು ಮತ್ತೆ ಇಲ್ಲಿ ಒಂದು ಸ್ವಲ್ಪ ತಗೊಂಡು ಒಳಗೆ ಹೋಗಿ ಅಲ್ಲಿ ಒಂದು ದೇವಸ್ಥಾನ ಒಳಗೆ ಇದು ಇತ್ತು. ಅಲ್ಲಿ ಯಾಕೇನೋ ಗೊತ್ತಿಲ್ಲ ಬ ಮುಚ್ಚಿಟ್ಟಿದ್ರು. ಯಾಕಂತ ಕೇಳಿದ್ರೆ ಇಲ್ಲ ಚಾಲು ಇಲ್ಲ ಇವತ್ತು ಅಂತಂತ ಹೇಳಿದ್ರು. ಯಾಕಪ್ಪ ಅದೇ ಒಂದು ಸ್ವಲ್ಪ ನಮ್ಮ ವ್ಯೂವರ್ಸಿಗೆ ತೋರಿಸ್ಬೇಕಲ್ಲ ಅಂತಂದು ನನಗೆ ಭಾಳ ಅಂದ್ರೆ ಭಾಳ ಇದು ಆಯಿತು, ಅದು ಒಂದು ತೋರ್ಸ್ಲಿಕ್ಕಾಗಲ್ಲ ಅಂತಂದು. ಅದಕ್ಕೆ ಇನ್ನೊಂದು ಸಲ ಯಾವಾಗರೆ ಬಂದಾಗ ಇನ್ನು ಸೋಮವಾರಗಳವಲ್ಲ ಅವಾಗ ಹೋದ ಅಂತಂತಂದ್ರೆ ಆಮೇಲೆ ಶೇರ್ ಮಾಡ್ಬೋದಲ್ಲ ಅಂತಂದು ಸುಮ್ಮನಾದ. ಆಮೇಲೆ ಬಂದು ನೋಡ್ರಿ ಮನೆಗೆ ಮನೆಗೆ ಬಂದ್ಮೇಲೆ ಎಷ್ಟು ಆರಾಗಿತ್ತೇನೋ, ಬೆಳಕಾಗಿತ್ತು ಒಂದು ಸ್ವಲ್ಪ, ಆರು ಗಂಟೆ ಆಗಿತ್ತು. ಆಮೇಲೆ ಬಂದು ಏನು ಮಾಡ್ತೀವಿ, ಹುಡುಗರು ಸ್ಕೂಲಿಗೆ ಹೋಗ್ತಾರಲ್ಲ, ಅವರಿಗೆಲ್ಲ ರೆಡಿ ಮಾಡ್ಬೇಕಂತಂದು ಫಾಸ್ಟಾಗಿ ಎಲ್ಲ ಕಸದು ಬಳ್ದು ರಂಗೋಲಿಯನ್ನಿಟ್ಟು, ನೆಕ್ಸ್ಟ್ ಇಬ್ಬರು ನಾನು ನನ್ನ ಸೊಸೆನ ಅಡ್ಗೆ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟ್ ಮಾಡ್ಬೇಕಂತಂದು ಎಲ್ಲ ರೆಡಿ ಮಾಡ್ಕೊಲತ್ತಿದ್ದೀವಿ. ಏನು ಅವಳು ನಾನು ಚಪಾತಿ ಮಾಡ್ತೀನತ್ತಿ, ನೀ ಪಲ್ಯ ಮಾಡು ಅಂತಂದು ಹೇಳ್ತಿದ್ಳು. ಹೌದು, ಹಂಗಂತಂದ್ರೆ ಸರಿ ಅಂತಂದು ಇಬ್ಬರು ಮಾತಾಡಿಕೊಂಡು ಹಾಗೆ ಏನಾದರೂ ಬಸವೇಶ್ವರ ಅವ್ರದ್ದು ಸ್ವಲ್ಪ ಡಿಸ್ಕಸ್ ಮಾ ಬಂದೀವಿ. ಬಂದಮೇಲೆ ಸಾರಿ ಅಡ್ಗೆ ಮಾಡ್ಲತ್ತಿದ್ದೀವಿ. ಅಡ್ಗೆ ಮಾಡಿ ಅವಳಿಗೂ ಕಾಲೇಜ್ಗೆ ಹೋಗೋದಿರ್ತದಲ್ಲ, ಅದಕ್ಕೆ ಫಾಸ್ಟ್ ಮಾಡಬೇಕು ಅಂತಂದು. ಇನ್ನೂ ಟೈಮ್ ಜಾಸ್ತಿನೇ ಇತ್ತು. ಇಬ್ಬರು ಮಾಡೋದ್ರಿಂದ ಮಾರ್ನಿಂಗ ಸ್ವಲ್ಪ ಟೈಮ್ ಕಡಿಮೆ ಹಿಡೀತು. ಒಬ್ಬರು ಮಾಡೀವಿ ಅಂತಂದ್ರೆ ಟೈಮ್ ಜಾಸ್ತಿ ಹಿಡಿತಿತ್ತು. ಅದಕ್ಕಂತಂದು ಫುಲ್ ಅಕ್ಕಿ ಎಷ್ಟು ಇದ್ದಿತ್ತಲ್ಲ ಹಿಟ್ಟು, ಅಕ್ಕಿ ಎಷ್ಟು ನಾ ನಾದಿಟ್ಕೊಂಡಿದ್ದಾಳಲ್ಲ, ಅವೆಲ್ಲ ಚಪಾತಿ ಫಸ್ಟ್ ಎಲ್ಲ ಮಾಡಿಟ್ಟು ಆಮೇಲೆಲ್ಲ ಇದು ಮಾಡ್ಲತ್ತಿಳು. ಈ ಥರ ಒಂದು ಸೈಡ್ ಚಹಾ, ಆಮೇಲೆ ನಾ ಅಂತೂ ಪಲ್ಯ ಮಾಡಿ ಸೈಡಿಗೆ ಇಟ್ಟಿದ್ದೆ, ಅವ್ರಿಗೆ ಕಟ್ಟೋದಷ್ಟೇ ಇದ್ದಿತ್ತು. ಚಪಾತಿ ಆದ್ಮೇಲೆ ಅವರಿಗೆಲ್ಲ ಟಿಫಿನನ್ನು ಕಟ್ಟಿ, ಆಮೇಲೆ ಇವರು ಕಾಲೇಜಿಗೆ, ಸಾರಿ, ಅವಳು ಕಾಲೇಜಿಗೆ ಹೋದಳು, ಇವ್ರು ಆಫೀಸ್ಗೆ ಹೋದರು, ತ ನನ್ನ ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಸ್ಕೂಲಿಗೆ ಹೋಗೋದಾದ್ಮೇಲೆ ಒಂದು ಸ್ವಲ್ಪ ನಮ್ಮ ಮೈದುನ ಮನೆ ಕಡೆಗೆ ನಾ ಏನೋ ಕೆಲಸ ಇದ್ದಿತ್ತು ಅಂತಂದು ಕರೆದ್ರು. ಅವು ಕರೆದ್ಮೇಲೆ ನಾ ಆ ಕಡೆ ಹೋಗಿ ಅವು ಎಲ್ಲ ಭಾಂಡೆ ಸಾಮಾನುಗಳು ಎಲ್ಲ ಇದ್ದೀವಲ್ಲ, ಅವು ಏನೇನು ಬೇಕು ಅಂತಂದು ಒಂದು ಸ್ವಲ್ಪ ಡಿಸ್ಕಸ್ ಮಾಡಿ, ಯಾಕೆ ಆ ಥರ ಡಿಸ್ಕಸ್ ಮಾಡೀವಂತಂದು ಮುಂದಿನ ಬ್ಲಾಗಲ್ಲಿ ಹೇಳ್ತೀನಂತ. ಆಮೇಲೆ ಮಧ್ಯಾಹ್ನದಿಂದ ನಮ್ಮ ಸಿಸ್ಟರ್ ಬಂದಿದ್ದರು. ಫೋನ್ ಹಚ್ಚಿದ್ರು, ಎಲ್ಲಿದ್ದೀರ ಅಂತಂದು. ನಾ ಇಲ್ಲಿದ್ದೀನಿ ಅಂತ ಅನ್ನೋದು, ಇಲ್ಲಿ ಮನೆಗೆ ಬಂದೀವಿ ಬರ್ರಿ ಅಂತಂದು ಕರೆದ್ರು. ಕರೆದಾದ್ಮೇಲೆ ಬಂದೀವಿ. ಬಂದ್ಮೇಲೆ ನೋಡ್ಬೋದು ಊರ್ಲಿಂದ ಏನಂತಂದ್ರೆ ಮಮ್ಮಿ ಒಂದು ಸ್ವಲ್ಪ ರವಾದುಂಡೆ ಮತ್ತು ಏನು ನಿಂಬೆಕಾಯಿ, ಹೊಲದಲ್ಲಿ ನಮ್ಮ ಹೊಲದಲ್ಲೇ ಇರುವಂಥ ನಿಂಬೆಕಾಯಿ ನೋಡ್ರಿ. ಆಮೇಲೆ ಹೆಸ್ರುಕಾಯಿ, ಈ ಥರ ಹೆಸ್ರುಕಾಯಿ ತಿನ್ಬೇಕಂದ್ರೆ ಅಪರೂಪ, ವರ್ಷಿಗೆ ಒಂದ್ಸಲ ಸಿಗೋದು.
ಎಲ್ಲಿ ಹೋಲತ್ತಿ mummy?
Market.
Hi hi Pratyusha, where are you going?
Market market. ಆಮೇಲೆ ಮಾರ್ಕೆಟ್ದು ಒಂದು ಸ್ವಲ್ಪ ಕೆಲಸ ಇತ್ತು ಫಿಫ್ಟೀನ್ತ್ ಆಗಸ್ಟ್ ಅಲ್ಲ, ಅದ್ರ ಸಲುವಾಗಿ ಎಲ್ಲರೂ ಹೋಗ್ಲತ್ತೀವಿ ನೋಡ್ರಿ. ಮಕ್ಳಿಗೆ ಏನೇನೋ ಬೇಕಂತ ಹೇಳಿದ್ರು, ಅದ್ರ ಸಲುವಾಗಿ.
ಮಾರ್ಕೆಟ್ ಹೋಗಿ ಮನೆಗೆ ಬಂದ್ವಿ, ಎಲ್ಲ ಮುಗಿಸ್ಕೊಂಡು ಎಲ್ಲ ತೊಗೊಂಡು. ಆಮೇಲೆ ಇದು ಒಂದು ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಫ್ರೆಂಡ್.